ಬೂತಾಯಿ ಪುಳಿಮುಂಚಿ ಈ ರೀತಿಯಾಗಿ ಮಾಡಿ. 20 ಮೆಣಸು ಹಾಕೊಳ್ಳಿ. ಎಣ್ಣೆ ಹಾಕಿ ಫ್ರೈ ಮಾಡಿ. ಮೆಣಸು ಚೆನ್ನಾಗಿ ಫ್ರೈ ಆದ ನಂತರ 3 ಚಮಚ ಕೊತ್ತಂಬರಿ ಬೀಜ ಹಾಕಿ. ಈ ಚಮಚದಲ್ಲಿ 3 ಚಮಚ ಹಾಕಿ. 1 ಚಮಚ ಜೀರಿಗೆ ಹಾಕಿ. ಚೂರು ಮೆಂತೆ ಹಾಕಿ. ಸ್ವಲ್ಪ ಸಾಸಿವೆ ಮತ್ತು ಕಾಳು ಮೆಣಸು ಹಾಕಿ. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ 1 ಚಮಚ ಹಾಕಿ, ಇಲ್ಲದಿದ್ದರೆ ಅರ್ಧ ಚಮಚ ಹಾಕಿ. ಓಂಕಾಳು ಹಾಕಿ ಸ್ವಲ್ಪ. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಂದು 6-7 ಬೆಳ್ಳುಳ್ಳಿ ಎಸಳು ಹಾಕಿ. 1 ಈರುಳ್ಳಿ ಹಾಕಿ. ಬೆಳ್ಳುಳ್ಳಿ ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡಿ. 1 ಚಮಚ ಅರಶಿನ, ಹುಳಿ ಸ್ವಲ್ಪ, 2 ಚಮಚ ತೆಂಗಿನಕಾಯಿ ಹಾಕಿ.
ಫಿಶ್ ಮಾಡಿದ ನಂತರ ಅದಕ್ಕೆ ಒಂದು ಚಮಚ ಅರಿಶಿನ ಹುಡಿ ಮತ್ತು ಕಲ್ಲುಪ್ಪು ಹಾಕಿ ಹೀಗೆ ಮಾಡಿ. ಮತ್ತು ನೀರಿನಲ್ಲಿ 2-3 ಸಾರಿ ತೊಳೆಯಿರಿ, ಅದರ ವಾಸನೆ ಕಡಿಮೆ ಆಗುತ್ತದೆ. ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿ. ಬಾಣಲೆಗೆ ಎಣ್ಣೆ ಹಾಕಿ, ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಫ್ರೈ ಆದ ನಂತರ ಶುಂಠಿ ಹಾಕಿ, ನಂತರ ನೀರುಳ್ಳಿ ಹಾಕಿ. ನೀರುಳ್ಳಿ ಕೆಂಪಗೆ ಕಾದ ನಂತರ ರುಬ್ಬಿದ ಮಸಾಲ ಹಾಕಿ.
ಕಲ್ಲುಪ್ಪು ಹಾಕಿ. ಚೆನ್ನಾಗಿ ಕುದಿದ ನಂತರ ಮೀನು ಹಾಕಿ. ಮೀನು ಹಾಕಿ ಸ್ವಲ್ಪವೇ ಸ್ವಲ್ಪ ಕುದಿಸಿ. ಒಂದು ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.